ಮಾತೆರೆಗ್ಲ ನಮಸ್ಕಾರ. ಕೇಂದ್ರ ಸರ್ಕಾರದ ಒಂಜಿ ಯೋಜನೆ ಫಸಲ್ ಬಿಮಾ ಯೋಜನೆ, ಮುಂಗಾರು ಬೆಲೆ ವಿಮೆ ಪನ್ಪುನ ಒಂಜಿ ಇನ್ಸೂರೆನ್ಸ್ ಉಂಡು. ನಮ್ಮ ದಕ್ಷಿಣ ಕನ್ನಡದಕ್ಲೆಗ್ ಹೆಚ್ಚಿನಕ್ಲೆಟ್ ನಮ್ಮ ಒಂಚೂರು ಪಿರ ಬುಡ್ದ, ಐಕೋಸ್ಕರ ಈ ವಿಡಿಯೋ ಮಾತ ಇಪ್ಪುನಿ. ಈ ಇನ್ಸೂರೆನ್ಸ್ ಮಾತ ನಮ್ಮ ಕೃಷಿ ಉಂಡ ರೈತರ್ನಗಳ್ಡ ಐತ ಮಿತ್ತ್ ನಮ್ಮ ಇನ್ಸೂರೆನ್ಸ್ ಕಟ್ಟುನ ಅವದಲ್ಲ ಮಲ್ಲ ಅಮೌಂಟ್ ಇಜ್ಜಿ. ಒಂಜಿ ಸಾಧಾರಣ ಒಂಜಿ 2000 ಆ ನೆತ್ತ ಬಿಡ್ಪುಂಡು. ಅತನ ಮಲ್ಲ ಮಲ್ಲ ಎಕರೆ ಇತ್ತಂದ್ರೆ ಜಾಸ್ತಿ ಬರ್ಪುಂಡು ಪ್ರೀಮಿಯಮ್. ಸೊ ಯಾ ಮನ್ಪುನ ಜಾಸ್ತಿ ಅದು ಸಣ್ಣ ರೈತರ್ನಗ್ಲು ಇರ್ಲಿಲ್ಲ, ಒಂತೊಂತೆ ಇಪ್ಪುನಗ್ಲು, ಅರ್ಧ ಎಕರೆ, ಒಂಜಿ ಎಕರೆ ಇಂಚಿನಗ್ಲು ಜಾಸ್ತಿ ಈ ಒಂಜಿ ಇನ್ಸೂರೆನ್ಸ್ ಪ್ರಯೋಜನ ಪಡೆಯುವ ಇನ್ನೊಂಜಿ ಯೋಚನೆ. ದಾಯೆ ಪಂಡ ಹೆಚ್ಚಿನಗ್ಲು ಯಾನ್ ಫೀಲ್ಡ್ ಪೋನ ತೂವೊಂದಿಪ್ಪೆ, ನೆತ್ತ ಬಗ್ಗೆ ಒಂಜಿ ಮಾಹಿತಿದ ಕೊರತೆ ಉಂಡು, ಭಯಂಕರ ಕೊರತೆ ಉಂಡು. ನೀನು ಏರ್ ಪನೋಡಾಗ್ಲ ಪನೊಂದಿಜ್ಜೆರ್. ಸೊ ಯಾನಿತ ಐಕೋಸ್ಕರ ಈ ವಿಡಿಯೋ ಮಂತ ಇಪ್ಪುನಿ. ನಿಗ್ಲು ಇಲ್ಲ ಬಾಗ್ಲು ಬತ್ತಿ ಏರ ಪನ್ಪುನ ಇಜ್ಜೆರ್ ನಿಗ್ಲು ಕಟ್ಲೆ ಪಂದ್. ಸೊ ಈ ವಿಡಿಯೋ ಆಯ್ನತ್ ಜಾಸ್ತಿ ಜನಕ್ಕೆ ಶೇರ್ ಮನ್ಪುಲೆ. ಈ ಇನ್ಸೂರೆನ್ಸ್ ಬೆಲೆ ವಿಮೆ ಪಂಡ ದಾದ? ಸಿಂಪಲ್, ಒಂಜಿ 15 ಸೆನ್ಸ್ ಮಿತ್ತ್ ಏರ್ ಮಾತ ಜಾಗ ಉಂಡ ಪಂಡ ಕೃಷಿ ಮಂತ ಲೈಟ್ ಅಡಿಕೆ ಆವಡ್, ಅತ್ತಂಡ ಕಾಳುಮೆಣಸು ಆವಡ್, ಅತ್ತಂಡ ಭತ್ತ. ಸೊ ಈ ಮೂಜಕ್ಕೆ ಮಾತ್ರ ಇನ್ಸೂರೆನ್ಸ್ ಕೊಡ್ತದೆ ದಕ್ಷಿಣ ಕನ್ನಡದಾಗ್ಲಿಗ್. ಭತ್ತ, ಕಾಳು ಮೆಣಸು, ಅಡಿಕೆ, ಈ ಮೂಜಕ್ಕೆ ನಮಗೆ ಇನ್ಸೂರೆನ್ಸ್ ಕಟ್ಟರ ನಮ್ಮ ಏತುಂಡ ಆತೆ ಪಂಡ ಪೇರು ನೀನು ಓಲು ಕಟ್ಟುನ ಪಂಡ ರಾಷ್ಟ್ರೀಕೃತ ಬ್ಯಾಂಕ್ ಲಾಪುಂಡು. ಇಜಿಂಡ ಸುಲಭದ ವಿಧಾನ ದಾದ ಪಂಡ ಸೊಸೈಟಿ ಪಂಡ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಇಪ್ಪುನದೆ. ಸೊ ಅಲ್ಲಿ ಪೋದು ನಿಕ್ಲು ನೆತ್ತ ಡಾಕ್ಯುಮೆಂಟ್ ಓ ಮಾತ ಬೋರ್ಡ್ ಪಂದ್ ಅಕ್ಲು ಪನ್ಪೆರ್. ಅಲ್ಲಿ ವಿಚಾರ ಮಾತ ನೀನು ಎಂಚ ಕಟ್ಟುನ ಪಂಡ ಅಕ್ಲು ಪನ್ಪೆರ್. ಕೆಲವೊಂಜಿ ಪ್ರೊಸೀಜರ್ ಉಂಡು. ಸೊ ಐನ್ ಪೂರ ನಮ್ಮ ಫಾಲೋ ಮನ್ಪೊಡಾಪುಂಡು. ಫಸ್ಟ್ ವರ್ಷ ಒಂಚೂರು ನಿಕ್ಲೆ ಈ ಸರ್ತಿ ಬಂಗ ಆಪುಂಡು. ಒಂಜೂರು ಈ ಸರ್ತಿ ನಿಕ್ಲೆ ಮನ್ಪುರ ಆಯ್ಜಿಲ್ಲ ಬರ್ಪೆಸ ನಿಕ್ಲೆ ಐತ ಒಂಜಿ ಪ್ರಯೋಜನ ಪಡೆಯನುಲಿ. ದಯ ಪಂಡ ಒಂಜಿ ನಮ್ಮೊಂಜಿ ಕಟ್ಟುಂಡು 2000 ಒಂಜಿ 20,000 ರೂಪಾಯಿ ತಿಕ್ಕು ಪಂಡ ಅವುದೆಲ್ಲ ಎಲ್ಲೇ ವಿಷಯ ಆತು. ಸೊ ಅಂಚಾದ ಮನ್ಪುನ ನೆತ್ತ ಈ ಒಂಜಿ ಮಾಹಿತಿನ ಹೆಚ್ಚಿನ ಜನಕ್ಕೆ ತೆರಿಪಾಲೆ ಪಂದ್ ಈ ವಿಡಿಯೋ ಮುಖಾಂತರ ಯಾನ್ ಪನೊಂದುಲ್ಲೆ. ಐತ ಒಟ್ಟಿಗೆ ಈ ಇನ್ಸೂರೆನ್ಸ್ ಕಟ್ಟದ ಏನದಕ್ಕೆ ಬುಕ್ಕೊಂಜಿ ಬೇಲೆ ಉಂಡು ನಮಕ್. ದಾದ ಪಂಡ ಈ ನಮ್ಮ ಒಯ್ಕ್ ಮತ್ತೆ ಇತ್ತೆ ಅಡಿಕೆ ಬೊಕ್ಕ ಕಾಳು ಮೆಣಸು ಇತ್ತೆ ನಮ್ಮ ಇನ್ಸೂರೆನ್ಸ್ ಮಂದ ಪಂಡ ಐತ ಫೋಟೋ ನಮ್ಮ ಒಂಜಿ ಮೊಬೈಲ್ ಒಂಜಿ ಆ್ಯಪ್ ಬರ್ಪುಂಡು ಪ್ಲೇ ಸ್ಟೋರ್, ಬೆಲೆ ಸಮೀಕ್ಷೆ 2024 ಪಂದ್. ಐತ ಬಗ್ಗೆ ನೆಕ್ಸ್ಟ್ ವಿಡಿಯೋ ಪನ್ಪೆ ಎಂಚ ಮನ್ಪುನ ಫೋಟೋ ದೆಪ್ಪುನ ಪೂರ. ಇತ್ತದಲ್ಲ ಅರ್ಜೆಂಟ್ ಇಜ್ಜಿ. ಒಂಜಿ ವೇಳೆ ಐತ ಆ ಫೋಟೋನ ಅಪ್ಲೋಡ್ ಎಂಚ ಮನ್ಪುನ ಏರಾಗ ಗೊತ್ತಿಜ್ಜಿಂಡ ಆಯಾಯ ಗ್ರಾಮದ VA, village accountant ಏರ್ಲೇರ್ ಅಗಲ್ಡ ನಿಕ್ಲು ಪೋದು ಕೇಂಡರ್ಂಡ ಆ ಗ್ರಾಮಗ್ ನಿಯೋಜನೆ ಐನ ಕೆಲವು ಸರ್ಕಾರದ ಕಡೆ ನಿಯೋಜನೆ ಒಂಜಿ ಮೂಜಿ ನಾಲ್ ಜನ ಇಪ್ಪೆರ್ ಒಂಜೊಂಜಿ ಗ್ರಾಮಡು. ಅಗ್ಲ ಐನ್ ಫೋಟೋ ದೆತ್ತದು ಅಪ್ಲೋಡ್ ಮನ್ಪೆರ್ ಸೈಟ್ಲೆಗ್. ಸೊ ನಿಗಲ್ದಲ ಆ ಫೋಟೋ ನಿಂಕ ಅಪ್ಲೋಡ್ ಮನ್ಪರ ಆಪುಜಿ, ಅವು ಬಂಗ ಆಪುಂಡು, ಅಂಚ ದಾಲ ಟೆನ್ಷನ್ ದಾಲ ಮನ್ಪರ ಪೋಚಿ. ಉಂದು ಡೈರೆಕ್ಟ್ ನಮ್ಮ ಅಕೌಂಟಿಗೆ ಬೂರ್ನಿ. ಬೇತೆರೆಗ್ಲ ನಮ್ಮ ಥರ್ಡ್ ಪಾರ್ಟಿ ಥ್ರೂ ನಮಕ್ ಗೌರ್ಮೆಂಟ್ ಪಾಸ್ ಆಪುನ ಅಂಚ ದಾಲ ಇಜ್ಜಿ. ನಮ್ಮ ನಮ್ಮ ಅಕೌಂಟಿಗೆ ಬಂದು ದುಡ್ಡು ಬೂರುಂಡು. ಮಾತೆರ್ಲ ಒಂಜಿ ಇನ್ಸೂರೆನ್ಸ್ ಕಟ್ಲೆ, ಐತ ಪ್ರಯೋಜನ ಪಡೆಯಲ್ಲ ಪಂದ್ ಈ ಮೂಲಕ ಯಾನ್ ನಿಕ್ಲೆಗ್ ಕೇನೊಂದುಲ್ಲೆ.